ಸೊ ಇಲ್ಲಿ ಕ್ರಾಲ್ ಹತ್ರ ಬಂದಿದ್ದೀವಿ. ಈಗ ಹೊಸ ಮಕ್ನ ಆನೆನೂ ಇಲ್ಲೇ ಇದೆ. ನಮ್ಮ ಫ್ಯೂಚರ್ ಕುಮ್ಕಿ ಸುಗ್ರೀವ ಮದ ಬಂದಿದೆ. ಅವ್ನಿಗೆ ಅದಕ್ಕೆ ಅಲ್ಲಿ ಕಟ್ಟಿದ್ದಾರೆ ಕ್ರಾಲ್ ಪಕ್ಕನೇ. ಆಚೆ ಬಿಡಲ್ಲ ಅಲ್ಲಿ ಎಲ್ಲುವೆ, ಮದ ಜಾಸ್ತಿ ಆಗಿದೆ. ಇದು ಕ್ರಾಲ್ ಹತ್ರ ಹೊಸ ಮಕ್ನಾನೆ ಇದೆ. ಹಂಗೆ ಒಂದು ಮರಿಯಾನೆ ಇದೆ ನೋಡಿ, ಅಲ್ಲಿ ಕಾಣ್ತಾ ಇದೆಯಾ? ಚಿಕ್ಕ ಮರಿಯಾನೆ. ನಿನ್ನೆ ಮೊನ್ನೆ ರೆಸ್ಕ್ಯೂ ಮಾಡಿದಾರೆ ಅದನ್ನ, ಭೀಮನ್ ಥರನೇ. ಪುಟಾಣಿ ಮರಿಯಾನೆ ತೋರ್ಸೋಣ. ಹತ್ರ ಹತ್ರ ಬಿಡಲ್ಲ ಯಾರಿಗೂ. ನೋಡೋಣ, ಹತ್ರ ಹೋಗಿ ಟ್ರೈ ಮಾಡ್ತೀನಿ.
ಅಲ್ಲಿ ವಾವ್, ಎಷ್ಟ್ ಚೆನ್ನಾಗಿ.
ಅಲ್ಲಿ ಮರಿಯಾನೆ ಕಾಣ್ತಾ ಇದೆಯಾ ನೋಡಿ, ಕಾಣ್ತಾ ಇದ್ರೆ ಕಮೆಂಟ್ ಮಾಡಿ. ಒಳ್ಳೆ ಮರಿಯಾನೆ. ಅಲ್ಲಿ ಅಲ್ಲಿ ಬಂತು ಬಂತು.
ಕಿರಣ್, ಪ್ಲೀಸ್ ಕರ್ಕೊಂಡು ಕಿರಣ್, ಗೇಟ್ ಓಪನ್.
ಬಂತು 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 ನೋಡಿ ಬಂತು. ಇವು ಪುಟಾಣಿ ಪಾಪು. ಇವಾಗ 3 ತಿಂಗಳು 2 ತಿಂಗಳು ಇರ್ಬೋದು ಅದಕ್ಕೆ.
ಸಾಕು, ನಿಲ್ಸು.
ಇವ್ನು ನೋಡಿ ಹರ್ಷ, ನಮ್ ತುಂಬಾ ಹಳೆ ಆನೆ. 1991ರಲ್ಲಿ ಗಜೇಂದ್ರ ಜೊತೆ ಹಿಡ್ದಿರೋದು ಇದು. ಇವನು ಕ್ಯಾಪ್ಚರಿಂಗ್ ಅಲ್ಲಿ ಇವನು ಒಂಥರ ಕಿಂಗೇನೆ, ಹಳೆ ಆನೆ. ಆದ್ರೆ ದಸರಾಗೆ ಈ ಸತಿ ಸಬ್ಸ್ಟಿಟ್ಯೂಟ್ ಅಲ್ಲಿ ಇದ್ದ, ಬರ್ಲಿಲ್ಲ. ಒಳ್ಳೆ ಆನೆ, ಸ್ನಾನ ಮಾಡಿಸಿ ಕರ್ಕೊ ಬರ್ತಾ ಇದಾರೆ. ಸಖತ್ತಾಗಿದೆ ನೋಡಿ. ಇವನು ನಮ್ ಪ್ರಶಾಂತ. ಮೊದ್ಲು ಇವನು ಮಂಗಳೂರು ಝೂ ಅಲ್ಲಿ ಸಫಾರಿ ಮಾಡ್ತಾ ಇದ್ದ. ಅಲ್ಲಿ ಏನೋ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ವಾಪಸ್ ಇಲ್ಲೇ ದುಬಾರಿ ಕರ್ಕೊ ಬಂದ್ರು. ಇವನು ಸುಮಾರು 10-12 ವರ್ಷದಿಂದ ಇವನು ದಸರಾ ಪಾಲ್ಗೊಳ್ತಿದ್ದಾನೆ. ಇವನ್ಗೂ ಈ ಸತಿ ಒಂದ್ 3 ಸತಿ ಮರದ ಅಂಬಾರಿ ಕಟ್ಟಿದ್ದಾರೆ. ಇವನು ಒನ್ ಆಫ್ the contender ಇದ್ದಾನೆ ಅಂಬಾರಿಗೆ ಇವಾಗ. ಇವನಿಗೂ 54 55 ಆಗಿದೆ. ಎಲ್ಲ ಲೈನಿಗಿದೆ. ಈ ಕಂಜನ್. ಇದು ವನರಾಜ.
ಹೆಲ್ಮೆಟ್ ಎಲ್ಲ ತಗೊಬರ್ತೀರಾ?
ಸ್ನಾನಕ್ಕೆ ಕರ್ಕೊ ಹೋಗ್ತಿದಾರೆ ವನರಾಜ. ಇದು 2021ರಲ್ಲಿ ಹಿಡಿದಿದ್ದು ಅಭಿಮನ್ಯು ಮತ್ತೆ ಅರ್ಜುನನ್ ಇದ್ರಲ್ಲೇನೆ. ಒಳ್ಳೆ ಆನೆ, ಸಾಧು ಆನೆ ಅಂದ್ರೆ ಇದೇನೆ ಕ್ಯಾಂಪಲ್ಲಿ. ಇದು ಮಾಣಿಕ್ಯ, ಇವಾಗ 13ರಿಂದ 14 ವರ್ಷ, ಚಿಕ್ಕಾನೆ, ಇವಾಗ ಟ್ರೈನ್ ಆಗ್ತಾ ಇದೆ. ಇದು ನಿಂತಿರೋದು ಮಕ್ನ ಜೈ ಮಾರ್ತಾಂಡ, ಗಂಡಾನೆ, ದಂತ ಇಲ್ಲ. ಇದು ನೆಕ್ಸ್ಟ್ ಕ್ಯಾಪ್ಚರಿಂಗ್ ಹೋಗುತ್ತಿದ್ವೆ. ನೆಕ್ಸ್ಟ್ ಯಾವ್ದಾರ ಕ್ಯಾಪ್ಚರಿಂಗ್ ಇದ್ರೆ ಇದು ಒಳ್ಳೆ ಆನೆ, ನೆಕ್ಸ್ಟ್ ಹೋಗುತ್ತಿದ್ದು.
ಮಾಡ್ತೀರಾ ಆನೆ ಕಂಜನ್. ಕಂಜನ್ ಎಲ್ಲಿ ನಿಮ್ ಫ್ರೆಂಡು ಧನಂಜಯ ಆ ಕಡೆ ಇದ್ದಾನೆ, ನೀನ್ ಹೋಗಿಲ್ಲ ಊಟ ಮಾಡಕ್ಕೆ. ಸೂಪರ್ ಆಗಿದ್ದಾನೆ. ಪೂಜೆ ಮಾಡಿ ಕರ್ಕೊ ಬಂದಿದ್ದೀರಿ ಇವಾಗ ಸ್ನಾನ ಮಾಡಿಸಿ. ಬಟ್ಟಿಟ್ಟಿದ್ರೆ ಕಾಣಲ್ಲ, ಬಿಸಿಲು ಈ ಕಡೆಯಿಂದಿದೆ. ಊಟ ಕೊಡಿ ಅಂತ ಕೇಳ್ತಾ ಇದ್ದಾನೆ ಬೇಗ. ಎಲ್ಲ ಆಯ್ತು, ಟೈಮ್ ಆಯ್ತು, ಕ್ಯಾಂಪ್ ಕ್ಲೋಸಿಂಗ್ ಟೈಮು. ಎಲ್ಲ ಆನೆಗಳು ಹೋಗ್ತಾ ಇದೆ ಮತ್ತೆ ಕಾಡ್ಗೆ. ಈಗ ಎಲ್ಲ ರೆಡಿ ಆಗ್ತಾ ಇದೆ. ಕ್ಯಾಂಪ್ ಕ್ಲೋಸ್ ಆಗ್ತಾ ಇದೆ ಇವಾಗ. ಬೆಳಗ್ಗೆ 11:30 ಟೈಮು. ನೋಡಿ ಇವನು ನಮ್ಮ ಹರ್ಷ.